ಆಲ್, ಇದು ಲಾಸ್ಟ್ ಫ್ರೈಡೆ ಮಿನಿಲಾಗು. ಪ್ರತಿ ವರ್ಷನೂ ಕೂಡ ಧನುರ್ಮಾಸ ಪೂಜೆ ಮಾಡ್ತೀನಿ. ಈ ವರ್ಷನೂ ಕೂಡ ಹೊಸ ವರ್ಷದಿಂದ ಸ್ಟಾರ್ಟ್ ಮಾಡಿ ಒಂಬತ್ತು ದಿನ ಪೂಜೆನ ಮಾಡ್ತೀನಿ. ಇವತ್ತು ಲಾಸ್ಟ್ ದಿನದ ಪೂಜೆ ಆಗಿತ್ತು. ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದೆ. ಒಳಗಡೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಔಟ್ಸೈಡು ಬಾಗಿಲು ತೊಳೆದು ರಂಗೋಲಿನೇ ಹಾಕ್ತಾ ಇದ್ದೀನಿ. ಸೊ ಬೆಳಿಗ್ಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಭಯ ಆಗ್ತಾಯಿತ್ತು ಔಟ್ಸೈಡ್ ಹೋಗೋದಕ್ಕೆ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಭವಿಷ್ಯನೂ ಕೂಡ ಐದು ಗಂಟೆಗೆ ಎಬ್ಸಿ ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದೆ. ಹಾಗೆ ಎಲ್ಲ ನವಗ್ರಹಗಳಿಗೂ ಕೂಡ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡಿದ್ವಿ. ಭವಿಷ್ಯನೂ ಕೂಡ ನಾನು ಧಾನ್ಯಗಳನ್ನ ಇಡ್ತೀನಿ ಅಂತೇಳಿ ಎಲ್ಲ ಕಡೆ ಇಟ್ಕೊಂಡು ಬಂದು, ಹಾಗೆ ಈ ಧನುರ್ಮಾಸ ಪೂಜೆಯಲ್ಲಿ ನವಗ್ರಹಗಳನ್ನ ಸುತ್ತೋದು, ನವಗ್ರಹಗಳಿಗೆ ಧಾನ್ಯ ಇಡೋದು, ಹಾಗೆ ಎಳ್ಳುಬತ್ತಿನ ಹಾಕೋದ್ರಿಂದ ಮನೆಗೆ ತುಂಬಾ ಶ್ರೇಯಸ್ಸು ಅಂತ ಹೇಳ್ತಾರೆ. ಸೊ ನಾವು ಕೂಡ ಇದೇ ಥರ ಪ್ರತಿ ವರ್ಷವೂ ಕೂಡ ಒಂಬತ್ತು ದಿನ ಮಾಡ್ತೀನಿ. ನಾನು ಡೈಲಿ ಹೋಗ್ತಿದ್ದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಆ ತಾಯಿಗೆ ಇವತ್ತು ಮಡ್ಲಕ್ಕಿನೂ ಕೊಟ್ಟೆ, ಹಾಗೆ ಬೆಲ್ದನನ್ನು ಕೂಡ ಮಾಡ್ಕೊಂಡು ಹೋಗಿದ್ವಿ. ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟು, ಹಾಗೆ ಬರ್ತಾ ಕೃಷ್ಣನ ದೇವಸ್ಥಾನದಲ್ಲಿ ಇವತ್ತು ವೈಕುಂಠ ಏಕಾದಶಿ ಇತ್ತಲ್ವ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಮತ್ತು ಭವಿಷ್ಯ ಇಬ್ಬರೂ ಕೂಡ ಬೆಳಗ್ಗೆನೆ ದೇವರ ದರ್ಶನ ಮಾಡಿಕೊಂಡು ಬಂದ್ವಿ.